Hi hello good afternoon friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ನಾನಿವತ್ತು ತುಮಕೂರಿಗೆ ಬರ್ತಾಯಿದ್ದೀನಿ. ತುಮಕೂರಿಗೆ ಏನಕ್ಕಪ್ಪ ಬರ್ತಾಯಿದ್ದೀನಿ ಅಂತಂದರೆ, ನಮಗೆ ಒಂದು ವೀಕ್ ಮುಂಚೆನೇ ಅಂಗನವಾಡಿಯಿಂದ ಕಾಲ್ ಮಾಡಿ ಭಾಗ್ಯಲಕ್ಷ್ಮಿ ಬಾಂಡು ಬಂದಿದೆ, ನಿನ್ನ ಮಗಳದು ರಿಸೀವ್ ಮಾಡ್ಕೊಳ್ಳಿ ಅಂತ ಹೇಳಿದರು. ಹಾಗಾಗಿ ನಾನಿವತ್ತು ಫಸ್ಟು ನಮ್ಮ ಹಸ್ಬೆಂಡ್ ಬಂದಿದ್ದರು, ಒಬ್ಬರು ಪೇರೆಂಟ್ಸ್ ಬಂದು ಕಲೆಕ್ಟ್ ಮಾಡ್ಕೋಬೋದು ಅಂತ ಹೇಳಿದರು. ಹಾಗಾಗಿ ನಮ್ಮ ಮನೆಯವ್ರು ಬಂದಿದ್ದರು. ಬಟ್ ಅವ್ರು ಬಂದಾಗ ಹೇಳಿದ್ರು ಆ ಮೇಡಮು, ಇಲ್ಲ ನಿಮ್ಮ ವೈಫ್ ಕೂಡ ಬರಬೇಕಾಗುತ್ತೆ, ಅವರಿಲ್ಲೆಲ್ಲ ಸೈನ್ ಮಾಡಬೇಕಾಗುತ್ತೆ, ಅವರೇ ಕಲೆಕ್ಟ್ ಮಾಡ್ಕೊಳ್ಬೇಕು ಅಂತಾರೆ. ನೋಡಿ ಫ್ರೆಂಡ್ಸ್, ಇದು ಬಂದುಬಿಟ್ಟು ನಾನಲ್ಲಿ ಏನು ಏನು ತುಮಕೂರಿಂದ ನನ್ನ ಗೂಳೂರಲ್ಲಿ ಒಂದು ಅಂಗನವಾಡಿಯಲ್ಲಿ ಅದನ್ನು ಕೊಡ್ತಾರೆ, ತೊಗೋತಾ ಇದ್ದೀನಿ. ನೆಕ್ಸ್ಟಲ್ಲಿ ಭಾಗ್ಯಲಕ್ಷ್ಮಿ ಬಾಂಡನ್ನ ರಿಸೀವ್ ಮಾಡಿಕೊಂಡು ನಾವು ನೆಕ್ಸ್ಟ್ ಈಗ ಊರಿಗೆ ಹೋಗ್ತಾಯಿದ್ದೀವಿ. ನೋಡಿ, ಇದು ಗೂಳೂರು ಸಿಟಿ. ಇದು ಗೂಳೂರಿಂದ ನಮ್ಮದು ಒನ್ ಕಿಲೋಮೀಟರ್ ಊರು ನಮ್ಮದು. ಇಲ್ಲೇ ಲೆಫ್ಟಿಗೆ ಹೋದರೆ ನಮ್ಮ ಊರು ಸಿಗುತ್ತೆ. ಹಾಗಾಗಿ ಇಲ್ಲಿ ಭಾಗ್ಯಲಕ್ಷ್ಮಿ ಬಾಂಡ್ ಬಂದು ಹೆಣ್ಮಕ್ಳಿಗಾಗಿ ಒಂದು ಸೌಲಭ್ಯನ ಕಲ್ಪಿಸಿದೆ. ಇದು ಏಯ್ಟೀನ್ ಇಯರ್ಸ್ ಆದಮೇಲೆ ಮಗುಗೆ ಪ್ರತಿ ವರ್ಷ ತ್ರೀ ತೌಸಂಡ್ ಏನು ಭಾಗ್ಯಲಕ್ಷ್ಮಿ ಬಾಂಡ್ ಅಂತೀವಿ. ಈಗ ಅದು ಫಸ್ಟೆಲ್ಲ ಬಾಂಡ್ ಕೊಡ್ತಿದ್ರಂತೆ. ಸದ್ಯಕ್ಕೆ ಇವಾಗ ನನ್ನ ಮಕ್ಳಿಗೆ ಕೊಟ್ಟಿರೋದು ಪಾಸ್ಬುಕ್ ಥರ ಒಂದು ಬುಕ್ ಕೊಟ್ಟಿದ್ದಾರೆ. ಅದರಲ್ಲೇ ಎಂಟ್ರಿ ಮಾಡಿಸ್ಕೋಬೋದು. ಏನೋ ವರ್ಷಕ್ಕೊಂದು ಸಲ ತ್ರೀ ತೌಸಂಡನ್ನ ಹಾಕ್ತಾರೆ. ಅದು ರೇಟ್ ಆಫ್ ಇಂಟ್ರೆಸ್ಟ್ ಬಂದುಬಿಟ್ಟು ಏಯ್ಟ್ ಪರ್ಸೆಂಟ್ ಇದೆ. ಅಂದರೆ ಅದಕ್ಕೆ ನಾವು ಎಕ್ಸ್ಟ್ರಾ ಅಮೌಂಟ್ ಹಾಕ್ಕೊಂಡು ಉಳಿತಾಯ ಮಾಡ್ತಾ ಹೋಗ್ಬೋದು. ಬಟ್ ಇದರಲ್ಲಿ ಒಂದು ಬೆನಿಫಿಟ್ ಏನಪ್ಪ ಅಂದರೆ, ಹೆಣ್ಮಕ್ಳಿಗೆ ಏಯ್ಟೀನ್ ಇಯರ್ಸ್ ಆದಮೇಲೆ ಒಂದು ಎಜುಕೇಷನ್ಗಾಗಿರ್ಬೋದು, ಒಂದು ಮದುವೆಗಾಗಿರ್ಬೋದು, ಬೇರೆ ಏನಕ್ಕೆ ಬೇಕಾದ್ರೂ ಅವಳು ಒಂದು ಮೆಚುರಿಟಿಗೆ ಬಂದಮೇಲೆ ಅದನ್ನು ತೊಗೋಬೋದಾಗಿರುತ್ತೆ ಅಮೌಂಟನ್ನು. ನೋಡಿ ಫ್ರೆಂಡ್ಸ್, ಈಗ ಇದು ನಮ್ಮ ಅಣ್ಣನ ಮಗ ಅವ್ರ ಜೊತೆಯಲ್ಲೇ ನಾನು ತುಮಕೂರಿಂದ ಏನು ಬರ್ತಾ ಅಲ್ಲಿ ಸಿಕ್ಕಿದ್ರು. ಅಲ್ಲಿಂದನೂ ನನ್ನ ಪಿಕ್ ಮಾಡಿ ಬಾಂಡೆಲ್ಲ ತೊಗೊಳೋದಕ್ಕೆ ಬೇಗನೆ ಬರೋದಕ್ಕೆ ಹೆಲ್ಪ್ ಆಯಿತು. ಯಾಕಂದರೆ ನಾನು ಬೆಳಗ್ಗೆ ಆಫೀಸ್ಗೆ ಹೋಗ್ಬಿಟ್ಟು ಹೋಗಿದ್ದೆ ಆಲ್ರೆಡಿ ನಾನು. ನಮ್ಮ ಹಸ್ಬೆಂಡೇ ರಿಸೀವ್ ಮಾಡ್ಕೊಂಬರ್ತಾರೆ ಅಂದ್ಬಿಟ್ಟು ಅವರಿಲ್ಲ, ನೀವು ಅವರ ಅಮ್ಮ ತಾಯಿನೇ ಬರಬೇಕು ಅಂತ ಹೇಳಿದಾಗ ನಾನು ಹಾಫ್ ಡೇ ರಜೆ ತೊಗೊಂಡು ಒಂದೂವರೆಗೆ ಆಫೀಸ್ ಬಿಟ್ಟಿದ್ದಕ್ಕೆ ತ್ರೀ ತ್ರೀ ಫಿಫ್ಟೀನ್ಗೆಲ್ಲ ನಾನು ತುಮಕೂರು ರೀಚ್ ಆದೆ. ಅಲ್ಲಿಂದ ಮತ್ತೆ ಬಸ್ ಹಿಡಿದು ಬರಬೇಕಂತಂದರೆ ತುಂಬ ಟೈಮ್ ಆಗುತ್ತೆ. ಅಷ್ಟೊತ್ತಿಗೆ ಇವ್ರಿಗೆ ಕಾಲ್ ಮಾಡಿದಾಗ ಇಲ್ಲೇ ತುಮಕೂರು ಸಿಟಿನಲ್ಲೇ ಇದ್ದ ನಮ್ಮ ಅಣ್ಣನ ಮಗ, ಅವನೇ ನನ್ನ ಅಲ್ಲಿಂದ ಕರ್ಕೊಂಬಂದು ಬಾಂಡ್ ತೊಗೊಂಡು, ಅಷ್ಟೊತ್ತಿಗೆ ಮೇಡಮ್ ಕೂಡ ಕಾಲ್ ಮಾಡಿ ಹೇಳಿದ್ರು ಬೇಗ ಬಂದು ತೊಗೊಳ್ಳಿ ಅಂತ. ಹಾಗಾಗಿ ಬೇಗ ಬಂದ್ವಿ. ಅಷ್ಟೊತ್ತಿಗೆ ನಾವು ನಮಗೂ ಮೇಡಮ್ಗಳು ಎಲ್ಲರಿಗೂ ಕೊಟ್ಟು ವೆಯ್ಟ್ ಮಾಡ್ತಿರಲಿಲ್ಲ. ನಮ್ಮ ಹಸ್ಬೆಂಡ್ ಅಲ್ಲಿ ಇದ್ದಿದ್ದಕ್ಕೋಸ್ಕರ ವೆಯ್ಟ್ ಮಾಡಿ ನಮಗೂ ತೊಗೊಳೋದಕ್ಕೆ ಈಸಿ ಆಯಿತು. ನೆಕ್ಸ್ಟು ನೋಡಿ, ನಾವು ಊರಿಗೆ ಬಂದ್ವಿ. ಊರಿಂದ ಇಲ್ಲಿ ನಮ್ಮ ಅಣ್ಣವ್ರ ತೋಟದಲ್ಲಿ ಹೋಗ್ತಾಯಿದ್ದೀವಿ. ನಮ್ಮ ಅತ್ತಿಗೆ, ನಾನು ಮತ್ತು ನಮ್ಮ ಹಸ್ಬೆಂಡು ಆ ಕಡೆಯಲ್ಲಿ ನೇರಳೆ ಮರ ಇತ್ತು, ನೇರಳೆ ಹಣ್ಣು ಕಿತ್ಕೊಂಬರೋದಕ್ಕಂತ ನಮ್ಮ ಅಣ್ಣನ ಮಗ ಮತ್ತು ನಮ್ಮ ಮನೆಯವರು ಹೋಗ್ತಾರೆ. ಇಲ್ಲಿ ನಮ್ಮ ಅತ್ತಿಗೆ ಜೊತೆ ನಾನು ತೋಟಕ್ಕೆ ಬರ್ತಾಯಿದ್ದೀನಿ. ತೋಟದಲ್ಲಂದರೆ ಅಲ್ಲಿ ಪಕ್ಕದಲ್ಲಿ ತೊಗರಿ ಗಿಡ ಹಾಕಿದ್ದಾರೆ. ಅಲ್ಲಿ ಅಣ್ಣೆ ಸೊಪ್ಪಿದೆ, ನೋಡೋಣ ಬಾ ಕಿತ್ಕೊಳ್ಳೋಕ್ಕೆ, ಸಾಂಬಾರಿಗೆ ಹೆಂಗೋ ಈಗ ಬೆಂಗ್ಳೂರಿಗೆ ಹೊರಡ್ತೀಯಲ್ಲ, ಸೊಪ್ಪಾದರೂ ಇದ್ದರೆ ಕಿತ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ತೋಟದಲ್ಲಿ ನೋಡಿ ಫ್ರೆಂಡ್ಸ್ ಬರ್ತಾಯಿದ್ದೀನಿ. ಈಗ ನೆಕ್ಸ್ಟಲ್ಲಿ ಪಕ್ಕದಲ್ಲೇ ಇನ್ನೊಬ್ಬರು ಅಣ್ಣ ಅವ್ರದ್ದು ನೇರಳೆ ಮರ ಇದೆ, ಅದರಲ್ಲಿ ಒಂದೆರಡು ನೇರಳೆ ಹಣ್ಣು ಕೆಡುತ್ತಾ ಇದ್ದಾರೆ ನಮ್ಮ ಅತ್ತಿಗೆ.
ದಾರ ಬುಡ್ಡೆ ಹಾಕಿರೋದು.
ಬಿದ ಬಿದ ಬಿದ.
ಹಣ್ಣಲ್ಲೂ ಕೂಡ ಎರಡು ಥರ ನೇರಳೆ ಹಣ್ಣಿದೆ. ಇದು ಜುಮ್ ನೇರಳೆ ಹಣ್ಣು ಅಂತಾರಲ್ಲ, ದಪ್ಪಗೆ ಉದ್ದಕ್ಕಿರುತ್ತೆ, ಅದೇ ನೇರಳೆ ಹಣ್ಣಿದ್ದು ನೋಡಿ ಫ್ರೆಂಡ್ಸ್. ಒಂದು ಐದಾರು ಸಿಕ್ಕಿತ್ತು, ಕೆಳಗೆ ಬಿದ್ದಾಗ ಅಲ್ಲಿ ಸ್ವಲ್ಪ ಮಣ್ಣಲ್ಲೆಲ್ಲ ಗಲೀಜಾಗ್ತಾಯಿತ್ತು, ಸಿಕ್ತು ಒಂದೆರಡು ತಿನ್ಕೊಂಡು ನೋಡಿ. ಇಲ್ಲಿ ಪಕ್ಕದಲ್ಲಿ ಏನು ಹೊಲ ಇದೆ, ಅದರಲ್ಲಿ ತೊಗರಿ ಕಾಳು ಆಲ್ರೆಡಿ ಚೆಲ್ಲಿದ್ದಾರೆ ಹೊಲದಲ್ಲಿ. ಅದರಲ್ಲಿ ಅದು ಪ್ರಕೃತಿಯಲ್ಲೇ ಸಹಜವಾಗಿ ಬೆಳೆದು ಸಿಕ್ಕಿರುವಂತಹ ಹಣೆ ಸೊಪ್ಪು, ಅದನ್ನು ನಾವು ಕುಯ್ಕೋತಾ ಇದ್ದೀವಿ ನೋಡಿ. ನಮ್ಮ ಅತ್ತಿಗೆ, ಅತ್ತಿಗೆಯವರಮ್ಮ, ಅಜ್ಜಿನೂ ಇದ್ದಾರೆ, ಮತ್ತು ನಾನು ಎಲ್ಲ ಕೂತ್ಕೊಂಡು. ಮತ್ತು ಸ್ವಲ್ಪ ದೂರದಲ್ಲಿ ತುಂಬ ಚೆನ್ನಾಗಿತ್ತು ಸೊಪ್ಪು ಮಾತ್ರ, ಜಾಸ್ತಿ ಎಳೆ ಸೊಪ್ಪಿತ್ತಲ್ಲ, ತುಂಬಾ ನೇಚರಲ್ಲಿ ದೊರೆಯುವಂತಹ ಫ್ರೀಯಾಗಿ ಸಿಗುವಂಥ ಸೊಪ್ಪು.
ಇಬ್ರು ಒಂದೇ ತಟ್ಟೆ ಕೂಕೊಂಡು ಮೂರ್ ಮುದ್ದೆ ಊಟ ಮಾಡಿ ಸೊಪ್ಪು ಮಾಡ್ಕೊಂಡು ಸೂಪರ್ ಆಗಿರುತ್ತೆ.
ನಿಜ ನಮ್ಮ ಅತ್ತೆ ನಮ್ಮ ಅತ್ತೆ ಇರುವಾಗ ತಿಂದಿದ್ದೆ ಏನೋಪ್ಪ ಲಾಸ್ಟು. ಅವಾಗ ಸೊಪ್ಪಾಗ್ಲಿ ಕೆರೆಗೆ ಅನಗನೆ ಸೊಪ್ಪಾಗ್ಲಿ ಹ್ಞೂ ಎಲ್ಲ ತಿಂದಿದ್ದಿದ್ದು ಅವಾಗ ಕೆರೆಯಲ್ಲಿ ಕುಯ್ದು ಅನಗನೆ ಸೊಪ್ಪಿನ ಇದು ಏನೋ.
ಆತಾಯ್ತಾ?
ಆಲ್ರೆಡಿ ಫೈವ್ ಓ ಕ್ಲಾಕ್ ಆಗೋಗಿತ್ತು, ಆದ್ರೂ ಸ್ವಲ್ಪ ಸೊಪ್ಪು ಕುಯ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ನೋಡಿ ಫೈ ಸಿಕ್ಸ್ ಓ ಕ್ಲಾಕ್ ಆಗುತ್ತೆ ಸೊಪ್ಪೆಲ್ಲ ಕುಯ್ಬೇಕಾದ್ರೆ.
ಅನ್ಕೊನೆ ಸೊಪ್ಪು ಕುಯ್ದು ಹದಿನೈದು ದಿವಸ ಆದ್ಮೇಲೆ ಕಾಡು ತೆಗಿ ಬಿದ್ದಾಗಿದ್ದಿದ್ದ ಇರೋದು. ನಾನು ಅವತ್ತು ಮಾಡ್ಬಿಡೋಣ ಅಂತ ಹೇಳ್ಬಿಟ್ಟು ತೆಗೆದ್ನ, ಅವತ್ತು ಏನೋ ಕೆಲ್ಸಕ್ಕೆ ತೆಗಿಲಿಲ್ಲ.
ಸೊಪ್ಪಲ್ಲೂ ಹಣ್ಣೆ ಸೊಪ್ಪು ಮತ್ತು ಇದು ಅಕ್ಮರಿ ಸೊಪ್ಪು, ಕೃಷ್ಣ ತುಳಸಿ ಸೊಪ್ಪು, ಐದು ಆರು ಥರ ವೆರೈಟಿ ಸೊಪ್ಪುಗಳನ್ನ ಕುಯ್ದಿದ್ದೀವಿ.
ಅದು ಬೆಳಗ್ಗೆಗೆ ಹಿಂಗ್ ತೆಗೆದ್ರೆ ಫುಲ್ ಎಲ್ಲ ಎಲೆ ಉದುರೋಯ್ತು, ಬರೀ ಕಡ್ಡಿ ಉಳ್ಕೊಂತು. ಅನ್ಕೊನೆ ಸೊಪ್ಪು
ಯಾಕಂದರೆ ಅಷ್ಟು ಎಲ್ಲ ಸೊಪ್ಪುಗಳು ಅಲ್ಲಿ ಸಿಕ್ಕಿದೆ.
ಅಗಳ.
ಹಾಗಾಗಿ ನೋಡಿ ಅಜ್ಜಿ, ಅತ್ತಿಗೆ ಮತ್ತು ನಾನು ಮತ್ತು ಇನ್ನೊಬ್ಬರು ಅಕ್ಕ ರುಕ್ಮಿಣಿ ಅಕ್ಕ ಅಂದ್ಬಿಟ್ಟು ಅವರೂ ಕೂಡ ನಾನು ಬೆಂಗಳೂರಿಗೆ ಬರೋದ್ರಿಂದ ನಮ್ಮ ಅಕ್ಕ ಇನ್ನೊಬ್ರು ಇದ್ದಾರಲ್ಲ ಅಕ್ಕಾರು ಎಲ್ಲ ತೊಗೊಂಡು ಶೇರ್ ಮಾಡ್ಕೋತೀವಿ. ಅಣ್ಣೆ ಸೊಪ್ಪು ಅಂದರೆ ಆಲ್ಮೋಸ್ಟ್ ಅಲ್ಲೂ ಸಿಟಿಲೆಲ್ಲ ಫ್ರೀಯಾಗಿ ಸಿಗೋದಿಲ್ಲ. ಹಳ್ಳಿ ಕಡೆಯಿಂದ ಇರೋದು ಅಂತ ಅಂದಾಗ ಎಲ್ಲರೂ ಸ್ವಲ್ಪ ಇಷ್ಟಪಡೋದ್ರಿಂದ ಎಲ್ಲರೂ ಸ್ವಲ್ಪ ಶೇರ್ ಮಾಡ್ಕೊಂಡು ತೊಗೊಂಡು ಹಾಕ್ಕೊಳ್ಳಿ ಅಂತ ಅಂದ್ಬಿಟ್ಟು ಎಲ್ಲರೂ ಹೆಲ್ಪ್ ಮಾಡ್ತಿದ್ದಾರೆ, ಕುಯ್ಕೊಡ್ತಿದ್ದಾರೆ ನೋಡಿ. ಎಲ್ಲರೂ ಕುಯ್ಕೊಂಡು ತುಂಬಾ ಜಾಸ್ತಿನೇ ಕುಯ್ದಿದ್ವಿ.
ಚೆನ್ನಾಗೈತೆ.
ಅಷ್ಟು ನೋಡಿ ಸಂಜೆ ಆಲ್ರೆಡಿ ಆಯಿತು, ಸಿಕ್ಸ್ ಓ ಕ್ಲಾಕ್ ಟೈಮ್ ಆಗುತ್ತೆ ನಾವೆಲ್ಲ ಕುಯ್ಕೊಳ್ಳೋದ್ರೊಳಗೆ.
ಹ್ಞೂ ಒಂಚೂರು ಹಾಲು ಮಾಡಗ ಕೇಳ್ತೀನಿ ಅಲ್ಲಿ ನಾಗಮ್ಮಂಗೆ ಒಂಚೂರು ಹಾಲು ಮಾಡ ತಗೊಂಡೋಗ್ತೀನಿ.
ನ್ಯಾಚುರಲಾಗಿ ಸಿಕ್ಕಿರೋ ಸೊಪ್ಪಲ್ವ, ಬಿಡೋಕ್ಕಾಗಲ್ಲ, ಒಂಥರ ಖುಷಿ ಕುಯ್ಯೋದಕ್ಕೆ. ಮತ್ತು ಈಗ ನೋಡಿ ಪಕ್ಕದಲ್ಲಿ ಕುಯ್ ಸೊಪ್ಪೆಲ್ಲ ಕುಯ್ಕೊಂಡು ಬರ್ತಾಯಿದ್ದೀವಿ. ನಮ್ಮ ಅಣ್ಣವರು ಅದೇ ನೇರಳೆ ಮರ ಇದೆ ಅಂತ ಹೇಳಿದ್ನಲ್ಲ, ನೇರಳೆ ಹಣ್ಣು ಕಿತ್ಕೊಂಡ್ವಲ್ಲ, ಅಲ್ಲಿ ನಮ್ಮ ಅಣ್ಣವರು ಟರ್ಕಿ ಕೋಳಿ ಮತ್ತು ನಾಟಿ ಪ್ಯೂರ್ ನಾಟಿ ಕೋಳಿ ನೋಡಿ ಅದು ಸಾಕಿದ್ದಾರೆ. ಅಲ್ಲೆಲ್ಲ ಮೇಯ್ತಾ ಇತ್ತಲ್ಲ, ಹಾಗೆ ಅಲ್ಲೂ ಒಂದು ಈ ಥರ ಕೋಳಿ ಇದೆ ಅಂದ್ಬಿಟ್ಟು ಅಲ್ಲೊಂದು ಎರಡು ಫೋಟೋ ತೊಗೊಂಡೆ. ನೆಕ್ಸ್ಟ್ ಇಲ್ಲಿ ಹಲಸಿನ ಹಣ್ಣು ಕೀಳ್ತಾ ಇದ್ದಾರೆ ನಮ್ಮ ಅಣ್ಣನ ಮಗ ಮತ್ತು ನಮ್ಮ ಮನೆಯವರು.
ಫೋನ್ ನಂಬರ್ ಇದೆಯಾ ಇಲ್ಲ ಚೇಂಜಾ?
ಹಾಯ್ ಫ್ರೆಂಡ್ಸ್, ನೋಡಿ Fresh ಆಗಿರೋ ಹಲಸಿನ ಹಣ್ಣು.
Double nine one six zero two seven four zero.
ನಾನು ಕೂಡ ನಮ್ಮ ಅಣ್ಣ ಅವ್ರ ಮರದ್ದೇನೆ ಹಣ್ಣಾಗಿತ್ತು ನೋಡೋಣ
ಏನೋ ಒಂಥರ ಹಳಸು.
ಆಗಿದೆ.
ಅಂದ್ಬಿಟ್ಟು ಕಿತ್ಕೊಂಡ್ವಿ. ಒಂದಲ್ಲಿ ಮಾಡಿಕೊಂಡ್ರು, ಒಂದು ನಮಗೆ ಅಂತ ತೊಗೊಂಡು ಬಂದ್ವಿ. ನೆಕ್ಸ್ಟ್ ನೋಡಿ ನಮ್ಮ ಅತ್ತಿಗೆ ಎಕ್ಸ್ಪ್ಲೈನ್
ಹ್ಞೂ
ಇದು ಅಣ್ಣೆ ಸೊಪ್ಪು ಲಕ್ಷ್ಮವ್ವ ಕುಯ್ದಿರೋದು.
ಮಾಡ್ತಾರೆ ಸೊಪ್ಪು ಯಾವ್ಯಾವುದು ಅಂತ.
ಇದು ಅಕ್ಕಿಮರ್ಕೆ ಸೊಪ್ಪು ಮತ್ತು ಕೃಷ್ಣಕಾಂತಿ ಸೊಪ್ಪು ಲಕ್ಷ್ಮವ್ವ ರತ್ನಮ್ಮ ಕುಯ್ದಿರೋದು. ಇದು ಕೆಂಪಮ್ಮ ಕುಯ್ದಿರೋದು ಅಕ್ಕಿಮರ್ಕೆ ಸೊಪ್ಪು. ಇದು ಕೆಂಪಮ್ಮ ಕುಯ್ದಿರೋದು ಅಣ್ಣೆ ಸೊಪ್ಪು. ಇದು ರುಕ್ಕಮ್ಮ ಕುಯ್ದಿರೋದು ಅಣ್ಣೆ ಸೊಪ್ಪು. ಇದು ರತ್ನಮ್ಮ ಕುಯ್ದಿರೋದು ಅಣ್ಣೆ ಸೊಪ್ಪು. ತಿನ್ನೋರು ಪುಣ್ಯವಂತರು.
ಎಳೆ ಎಳೆ ಸೊಪ್ಪು.
ಎಳೆ ಸೊಪ್ಪು ಸೊಪ್ಪನ ಹೆಸರು ಮಾಡ್ಕೊಂಡು ತೆಳುವಾಗಿ ಮುದ್ದೆ ಮಾಡ್ಕೊಂಡು ಚೆನ್ನಾಗಿ ಜಡಿರಿ.
ಫೋಟೋ ತೆಗಿ ಬಾರಕ್ಕೆ.
ಅಲ್ಲಿ ನಿಮ್ಮ ಅಮ್ಮನ.
ಅಲ್ಲೇ ಪಕ್ಕದಲ್ಲಿ ಇನ್ನೂ ಇನ್ನು ಪಕ್ಕದ ತೋಟದಲ್ಲಿ ದೊಡ್ಡ ಪತ್ರೆ ಇತ್ತು. ದೊಡ್ಡ ಪತ್ರೆನೂ ಸ್ವಲ್ಪ ಕಿತ್ಕೊಳ್ಳೋಣ ಅಂದ್ಬಿಟ್ಟು ನೆಕ್ಸ್ಟ್ ನೋಡಿ, ಇದು ಪುದೀನ ಸೊಪ್ಪು, ಅದು ಕೂಡ ಅಲ್ಲೇ ಒಂದು ಸ್ವಲ್ಪ ಹಾಕಿದರೆ ಹಳ್ಳಿ ಕಡೆ ನೋಡಿದ್ರೆಲ್ಲ ಬೆಳೆದಿರೋದು. ಎಲ್ಲ ತೊಗೊಂಡಾಯಿತು. ನೆಕ್ಸ್ಟು ಸೆವೆನ್ ತರ್ಟಿ ಆಗುತ್ತೆ. ಅಷ್ಟೊತ್ತಿಗೆ ಮತ್ತೆ ಮುದ್ದೆಗೆಲ್ಲ ಇಡ್ತೀನಿ, ಸ್ವಲ್ಪ ಚಟ್ನಿ ಮಾಡ್ತೀನಿ, ಊಟ ಮಾಡ್ಕೊಂಡು ಹೋಗೋರಂತೆ ಅಂತಾರೆ. ಊಟ ಮಾಡಿಕೊಂಡು ಅಲ್ಲೇ ಬಿಡೋಣ, ಸಿಟಿಗೆ ಬರಬೇಕಿರುತ್ತಲ್ಲ ಸಂಜೆನೇ, ಯಾಕಂದರೆ ಮಾರ್ನಿಂಗ್ ಕೆಲ್ಸಕ್ಕೆ ಹೋಗ್ಬೇಕಿರುತ್ತೆ. ಹಾಗಾಗಿ ಊಟ ಅಲ್ಲೇ ಮುಗಿಸ್ಕೊಂಡ್ವಿ. ಬಜ್ಜಿ ಮಾಡಿದರು, ಮತ್ತು ಮಾವಿನ ಹಣ್ಣು, ಸ್ವಲ್ಪ ಹಾಗಲಕಾಯಿ ಪಲ್ಯ ಎಲ್ಲ ಮಾಡಿದರು ಮುದ್ದೆ ಜೊತೆ. ತುಂಬಾ ಟೇಸ್ಟಿಯಾಗಿತ್ತು. ನೋಡಿ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗು. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ನನ್ನ ವಿಡಿಯೋಸ್ನ. ಪ್ಲೀಸ್ ಒಂದು ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ friends. Okay, bye bye, thank you.